ಕೊನೆಗೂ ಕೂಡ 15ನೇ ಕಂತಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ. ಎಲ್ಲ ಮಹಿಳೆಯರ ಖಾತೆಗೆ 3 ದಿನಗಳಿಂದ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಇವತ್ತು ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬರುತ್ತೆ, ಈಗಾಗಲೇ ಯಾವ ಜಿಲ್ಲೆಯವರಿಗೆ ಹಣ ಬಂದಿದೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಕಳೆದ 1.5 ತಿಂಗಳಿಂದ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯೋದೇ ಆಗಿತ್ತು. ಪ್ರತಿದಿನ ಕೂಡ ನೀವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬೇರೆ ಬೇರೆ ಕಡೆ ಇನ್ಫಾರ್ಮೇಷನ್ಗಳನ್ನ ನೋಡ್ತಾ ಇದ್ರಿ. ಹಣ ಬಂದಿದೆ, ಹಣ ಬಂದಿಲ್ಲ, ಹಣ ಗೃಹಲಕ್ಷ್ಮಿ ಬಂತು, ಒಂದಷ್ಟು ಜನ ಬಂದಿಲ್ಲ ಅಂತ ಹೇಳ್ತಿದ್ರು. ಫೈನಲಿ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಎಲ್ಲ ಮಹಿಳೆಯರ ಖಾತೆಗೆ ಬಂದು ಹಣ ತಲುಪಿದೆ. ಇದ್ರ ಬಗ್ಗೆ ನಾನು ಸ್ಕ್ರೀನ್ ಶಾಟ್ ಸಮೇತ ಮಾಹಿತಿನ ತಿಳಿಸ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲೂ ಕೂಡ ವಿತ್ ಪ್ರೂಫ್ ನಾನು ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ 15ನೇ ಕಂತಿನ ಅಮೌಂಟು ಬಂದಿರೋದ್ರ ಬಗ್ಗೆ. ಇವತ್ತು ಕೂಡ 15ನೇ ಕಂತಿನ ಅಮೌಂಟು ಈ ಜಿಲ್ಲೆಯ ಮಹಿಳೆಯರಿಗೆ ಬರ್ತಾ ಇದೆ, ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಬರ್ತಾ ಇದೆ, ಜೊತೆಗೆ ಎಷ್ಟು ಗಂಟೆಗೆ ಅಮೌಂಟ್ ಬರುತ್ತೆ ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ jana samaya ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಲ್ಲಿವರೆಗೂ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ jana samaya ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಜಾಯ್ನ್ ಆಗಿ. ಒಂದಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಗಳನ್ನ ನಾನು ಗೃಹಲಕ್ಷ್ಮಿ ವಿಚಾರವಾಗಿರಬಹುದು, ಅನ್ನಭಾಗ್ಯ ಯೋಜನೆಯ ವಿಚಾರವಾಗಿರಬಹುದು ಯೂಟ್ಯೂಬ್ ಚಾನಲಲ್ಲಿ, ಜೊತೆಗೆ jana samaya ಟೆಲಿಗ್ರಾಮ್ ಗ್ರೂಪಲ್ಲೂ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ಜಾಯ್ನ್ ಆಗಿ. 15ನೇ ಕಂತಿನ ಹಣ ಈಗಾಗಲೇ 2-3 ದಿನಗಳಿಂದನೇ ಬಿಡುಗಡೆ ಆಗಿ ಎಲ್ಲ ಮಹಿಳೆಯರ ಖಾತೆಗೆ ಹೋಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದ್ರು 4-5 ದಿನದಲ್ಲಿ ಹಾಕ್ತೀನಿ ಅಂತ. ಒಂದು 10 ದಿನ ಆದಮೇಲೆ ಹಣ ಬಿಡುಗಡೆನ ಮಾಡಿದ್ದಾರೆ. ಇತ್ತೀಚೆಗೆ ಬೇರೆ SM Krishna ಅವರು ಡೆತ್ ಆಗಿದ್ರು ಅಲ್ವಾ, ಸೊ ಈ ನಡುವೆ ಆ ಸುದ್ದಿ ಜಾಸ್ತಿ ಹೈಲೈಟ್ ಆಗಿ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬಂದಿರೋದು ಮಹಿಳೆಯರ ಖಾತೆಗೆ ಹೋಗಿರೋದು ಸ್ವಲ್ಪ ಜನಕ್ಕೆ ಗೊತ್ತೇ ಆಗಿಲ್ಲ. ಯಾಕಂದರೆ ನ್ಯೂಸ್ ಚಾನೆಲ್ಸ್ಗಳಲ್ಲಾಗಿರಬಹುದು, ಮೊಬೈಲ್ ತೆಗೆದು ನೋಡಿದ್ರು ಕೂಡ SMK ಅವ್ರದ್ದೇ ಜಾಸ್ತಿ ನ್ಯೂಸ್ಗಳಿರೋದ್ರಿಂದ 15ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಹೋಗಿರೋದ್ರ ಬಗ್ಗೆ ಜಾಸ್ತಿ ಜನಕ್ಕೆ ಗೊತ್ತಾಗಿರಲಿಲ್ಲ. ನೋಡಿ, ಈಗ 15ನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೂ, ಅಂದರೆ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಯ ಮಹಿಳೆಯರಿಗೂ ಹಣ ಬಂದು ತಲುಪಿದೆ. ನಿನ್ನೆಯಿಂದನೇ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಮೊನ್ನೆ ಕೂಡ ಸ್ವಲ್ಪ ಜನಕ್ಕೆ ಬಂದಿದೆ. ಇವತ್ತು ಕೂಡ ಬಾಕಿ ಉಳಿದಂತಹ ಎಲ್ಲ ಜಿಲ್ಲೆಯ ಮಹಿಳೆಯರಿಗೆ 15ನೇ ಕಂತಿನ ಹಣ ಬರುತ್ತೆ. ನೋಡಿ, 15ನೇ ಕಂತಿನ ಹಣ ಬಂತು ಅಂದರೆ ನಿಮಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಅದರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದಿಂದ ನಿಮಗೆ ಒಟ್ಟು 30,000 ರೂಪಾಯಿ ಹಣ ಬಂದಂಗೆ ಆಗುತ್ತೆ. 14ನೇ ಕಂತಿನ ಹಣದವರೆಗೂ ನೋಡಿದ್ರೆ 28 ಆಗಿತ್ತು. ಈಗ ನಿಮಗೆ 15ನೇ ಕಂತಿನ ಹಣ ಬಂದು 30,000 ರೂಪಾಯಿ ಬಂದಂಗೆ ಆಗುತ್ತೆ. ಅದು ಗೃಹಲಕ್ಷ್ಮಿ ಯೋಜನೆಯಿಂದ. Gruhalakshmi ಯೋಜನೆ ಎಷ್ಟು ಯೂಸ್ಫುಲ್ ಯೋಜನೆ ಅಲ್ವಾ. 30,000 ರೂಪಾಯಿ ಹಣ ಸರ್ಕಾರದ ಕಡೆಯಿಂದ ಇಲ್ಲಿವರೆಗೂ ನಿಮಗೆ ಕೊಟ್ಟಿದ್ದಾರೆ. ನಿನ್ನೆ ಒಂದಷ್ಟು ಜಿಲ್ಲೆಯವರಿಗೆ ಬಂದಿತ್ತು ಅಲ್ವಾ. ಇವತ್ತು ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಪೆಂಡಿಂಗ್ ಇದೆಯೋ ಆ ಜಿಲ್ಲೆಯ ಮಹಿಳೆಯರಿಗೆ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬಿಡುಗಡೆ ಆಗತ್ತೆ, ನಿಮ್ಮ ಖಾತೆಗಳಿಗೆ ಬಂದು ತಲುಪುತ್ತೆ. ಅಪ್ಲಿಕೇಶನ್ ಹಾಕಿರೋರ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಸೊ ಅವ್ರು ಪ್ರತಿ ಸಲ ಕೂಡ ಹಂತ ಹಂತವಾಗೇನೆ ಬಿಡುಗಡೆ ಮಾಡೋದು. ಈಗ ಮೂರನೇ ಹಂತದಲ್ಲಿರೋದ್ರಿಂದ ಇವತ್ತು ಬಾಕಿ ಉಳಿದಂತಹ ಎಲ್ಲ ಮಹಿಳೆಯರ ಖಾತೆಗೆ ಹಣ ಬರೋ ಚಾನ್ಸಸ್ ಜಾಸ್ತಿನೇ ಇದೆ.
ಎಲ್ಲ ಮಹಿಳೆಯರಿಗೆ ಅಂತ ಹೇಳೋದ್ಕಿಂತ ಮೂರನೇ ಹಂತವಾಗಿ ಎಷ್ಟು ಲಕ್ಷ ಜನ ಮಹಿಳೆಯರಿಗೆ, ಒಂದು 5 ಲಕ್ಷ ಜನಕ್ಕೋ ಒಂದು 10 ಲಕ್ಷ ಜನಕ್ಕೋ ಅಮೌಂಟು ಇವತ್ತು ಬರೋ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಎಷ್ಟು ಗಂಟೆಗೆ ಬರಬಹುದು, ಯಾವ ಯಾವ ಜಿಲ್ಲೆಗಳಿಗೆ ಬರಬಹುದು ಇವತ್ತು ಅಂತ ನೋಡೋದಾದ್ರೆ, ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗೋದ್ರಿಂದ DBT ಮುಖಾಂತರ ಹಣ ಬರೋದ್ರಿಂದ ಇದೇ ಟೈಮಿಂಗ್ಸ್ ಅಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೆಳಗ್ಗೆ 10 ಗಂಟೆಗೆ ಬೇಕಿದ್ರು ಬರಬಹುದು, ಅಥವಾ ಸಂಜೆ 7:30 8 ಗಂಟೆಗೆ ಬೇಕಿದ್ರು ನಿಮಗೂ ಅಮೌಂಟ್ ಬರಬಹುದು. ಬಿಲ್ ಅಂತೂ ಅವ್ರು ಪಾಸ್ ಮಾಡಿರ್ತಾರೆ, ಬಿಲ್ ಜನರೇಟ್ ಆದಂಗೆ ಬ್ಯಾಂಕ್ಗಳಿಂದ ನಿಮ್ಮ ಖಾತೆಗಳಿಗೆ ಅಮೌಂಟು ಬರ್ತಾ ಹೋಗುತ್ತೆ. ಅದೇ ಈಗ ಮೂರನೇ ಹಂತವಾಗಿ ಅಂದ್ರೆ ಒಂದು 10 ಲಕ್ಷ ಜನ ಮಹಿಳೆಯರಿಗೆ ಹಣ ಬಿಡುಗಡೆ ಆಗಿತ್ತು ಅಂದ್ರೆ ಅದ್ರೊಳಗಡೆ ಯಾವ್ಯಾವ ಜನದ ಹೆಸರು ಇರುತ್ತೋ, ಯಾವ್ಯಾವ ಮಹಿಳೆಯರ ಹೆಸರು ಇರುತ್ತೋ ಅಂಥವ್ರಿಗೆ ಅಮೌಂಟು ಬರುತ್ತೆ. ಇದು ಟೈಮಿಂಗ್ಸು ಇದೇ ಟೈಮಿಂಗ್ಸ್ ಬರುತ್ತೆ, ಅದೇ ಟೈಮಿಂಗ್ಸ್ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಇನ್ನು ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಬರುತ್ತೆ ಅಂತ ನೋಡೋದಾದ್ರೆ, ಪರ್ಟಿಕ್ಯುಲರ್ ಆಗಿ ಬೆಂಗಳೂರವ್ರಿಗೆ ಮಾತ್ರ, ಬಳ್ಳಾರಿಯವ್ರಿಗೆ ಮಾತ್ರ, ದಾವಣಗೆರೆಯವ್ರಿಗೆ ಮಾತ್ರ ನಾವು ಹಣ ಹಾಕ್ತೀವಿ ಅಂತ ಸರ್ಕಾರ ನಿರ್ಧಾರ ಮಾಡೋದಿಲ್ಲ. ಏನ್ ಮಾಡುತ್ತೆ ಅಂದ್ರೆ ತಾಲೂಕು ಮಟ್ಟದಲ್ಲಿ CDP ಆಫೀಸ್ಗಳಿಂದ ಅವ್ರಿಗೆ ಬಿಲ್ ಜನರೇಟ್ ಮಾಡ್ತಾರೆ. ಸೊ ಬಿಲ್ ಜನರೇಟ್ ಆದ್ಮೇಲೆ ಅದು ಬ್ಯಾಂಕ್ ಮುಖಾಂತರ DBT ಮುಖಾಂತರ ಮಹಿಳೆಯರ ಖಾತೆಗೆ ಬಂದು ತಲುಪುತ್ತೆ. ನಿಮ್ಮ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಸ್ವಲ್ಪ ಜನಕ್ಕೆ ಹೋದ್ರೆ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಸ್ವಲ್ಪ ಜನಕ್ಕೆ ಹೋಗುತ್ತೆ. ತಾಲೂಕ್ ತಾಲೂಕ್ ಲೆವೆಲ್ ಅಲ್ಲಿ ಇದು ಹಣ ಬರುತ್ತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ಹಣ ನಿಮ್ಗೆ ಅಕ್ಕಪಕ್ಕದ ಮನೆಯವ್ರಿಗೆ ಬಂದ್ರೆ ನಿಮ್ಗೆ 2 ದಿನ ಲೇಟ್ ಆದ್ರೂ ಬರಬಹುದು, ಅಥವಾ ಇವತ್ತೇ ಕೂಡ ನಿಮಗೂ ಬರಬಹುದು. ವಿಡಿಯೋ ನೋಡ್ತಿರೋ ಯಾರಿಗಾದ್ರೂ ಅಮೌಂಟ್ ಕ್ರೆಡಿಟ್ ಆಯ್ತು ಅಂದ್ರೆ ದಯವಿಟ್ಟು ತಿಳಿಸಿ, ನಮಗೂ ಕೂಡ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಇನ್ ಕೇಸ್ ಬಂದಿಲ್ಲ ಅಂದ್ರೆ ಅದನ್ನು ಕೂಡ ತಿಳಿಸಿ. ನಿನ್ನೆ ಮೊನ್ನೆ ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಾಕಿರ್ಲಿಲ್ವೋ, ಯಾವ ಮಹಿಳೆಯರಿಗೆ ಬಂದಿರ್ಲಿಲ್ವೋ ಅಂತಹ ಮಹಿಳೆಯರ ಖಾತೆಗೆ ಇವತ್ತು ಮತ್ತೆ ನಾಳೆ ಕೂಡ ನಿಮ್ಗೆ ಗೃಹಲಕ್ಷ್ಮಿ ಅಮೌಂಟು ಬರುತ್ತೆ. ಬಾಕಿ ಉಳಿದಂತೆ ಎಲ್ಲ ಜಿಲ್ಲೆಗೂ ಕೂಡ ಅಮೌಂಟು ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತಿಂದ ಮಾರ್ನಿಂಗ್ 10 ಮೇಲೆ ನಿಮ್ಗೆ ಅಮೌಂಟು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನೋಡ್ಕೊಳ್ಳಿ. 15ನೇ ಕಂತಿನ ಹಣ ಇವತ್ತು ಕೂಡ ನಿಮ್ಗೆ ಜಮೆ ಆಗುತ್ತೆ. ಎಲ್ಲಾ ಮಹಿಳೆಯರಿಗೂ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. 100% ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ. ಅದು ಸ್ಕ್ರೀನ್ ಶಾಟ್ ನೋಡಿ. ಇದು ನಿನ್ನೆ ಅಮೌಂಟ್ ಬಂದಿರೋದು ಸ್ಕ್ರೀನ್ ಶಾಟು. ಕೆಲವರಿಗೆ ನಿನ್ನೆ ಬಂದಿದ್ರೆ ಕೆಲವರಿಗೆ ಮೊನ್ನೆ ಬಂದಿದೆ. 10ನೇ ತಾರೀಕು ಗೃಹಲಕ್ಷ್ಮಿ ಅಂತಾನೆ ಮೆನ್ಷನ್ ಆಗಿದೆ ನೋಡಿ, 2000 ರೂಪಾಯಿ ಅಮೌಂಟು. ಅದರದ್ದು ಟೈಮಿಂಗ್ಸ್ ಕೂಡ ಇದೆ. ಇನ್ನು ನಿನ್ನೆ ಬಂದಿರೋದು ಒಂದು ಸ್ಕ್ರೀನ್ ಶಾಟ್ ಹಾಕಿದ್ದೀನಿ, ಅದು ಕೂಡ ಗೃಹಲಕ್ಷ್ಮಿ ಅಮೌಂಟ್ ಆಗಿರುತ್ತೆ. ಈ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಪೆಂಡಿಂಗ್ ಇರೋರಿಗೆ ಹಣ ಜಮೆ ಆಗ್ತಾ ಇದೆ 15ನೇ ಕಂತಿಂದು. ನಿಮಗೂ ಕೂಡ ಬರುತ್ತೆ. ನಿಮಗೆ ಇನ್ನೂ ಬಂದಿಲ್ಲ ಅಂದರೆ ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. 2-3 ಡೇಸಲ್ಲಿ ನಿಮಗೆ ಪೆಂಡಿಂಗ್ ಅಮೌಂಟ್ ಎಲ್ಲ ಕೂಡ 15ನೇ ಕಂತಿಂದು ಕ್ಲಿಯರ್ ಆಗಿಬಿಡುತ್ತೆ. ಇದು ಗೃಹಲಕ್ಷ್ಮಿ ವಿಚಾರವಾಗಿ ಲೇಟೆಸ್ಟ್ ಇನ್ಫಾರ್ಮೇಷನ್ ಆಗಿತ್ತು ನನಗೆ ಸಿಕ್ಕಿರುವಂಥದ್ದು. 15ನೇ ಕಂತಿನ ಹಣ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ, ಎಲ್ಲ ಮಹಿಳೆಯರ ಖಾತೆಗೂ ಬಂದು ತಲುಪ್ತಾ ಇದೆ. ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದು ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. Thank you for watching friends.